ನಮಸ್ಕಾರ ವೀಕ್ಷಕರೇ. ಗುರುಗಳೇ, ನೀವು ಹೇಳಿದ್ರಿ ತುಂಬ ಶ್ರಮಪಟ್ಟು ಇಡೀ ಕುಟುಂಬ ದುಡಿದ್ರೂ ದುಡ್ಡು ನಿಲ್ತಾ ಇಲ್ಲ ಮನೆಯಲ್ಲಿ. ಏನಂದರೆ ಈಗ ನಾವು ಆಡು ಭಾಷೆಯಲ್ಲಿ ಮಾತಾಡಬೇಕಂದ್ರೆ ಮನೆಯಲ್ಲಿ ತುಂಬ ದರಿದ್ರ ಇದೆ, ಕಷ್ಟಕ್ಕೆ ಸಿಕ್ಕಾಕೊಂಡಿದ್ದೀರಿ, ಏನು ಮಾಡಿದ್ರೂ ಆಚೆ ಬರೋಕ್ಕಾಗ್ತಾಯಿಲ್ಲ, ಯಾವ ಕೆಲಸಕ್ಕೆ ಕೈ ಇಕ್ಕಿದ್ರೂ ಅದು ಹಾಳಾಗ್ತದೆ, ತುಂಬ ಲಾಸು, ಯಾರೂ ಸಹಾಯ ಮಾಡಲ್ಲ.
ಹಾಂ, ಹೌದೌದು, ಮುಟ್ಟಿದೆಲ್ಲ ಮಣ್ಣಾಗ್ತದೆ ಅಂತ ಹೇಳ್ತಾರೆ.
ಫೈನಲಿ ಸಮಾಜದಿಂದ ಒಂದು ರೀತಿ ಎಲ್ಲೋ ಒಂದು ರೀತಿ ಹಿಂದುಳ್ದಂಗೆ, ಯಾವುದೂ ಬೆಳವಣಿಗೆ ಇಲ್ಲ ಜೀವನ.
ಎಷ್ಟು ಶ್ರಮ ಪಟ್ಟರೂ ಬೆಳವಣಿಗೆ ಇಲ್ಲ ಅಂತ.
ಈ ಒಂದು ವಿಚಾರನ ಏನಕ್ಕೆ ಈ ಥರ ತೊಂದರೆ ಅಂತ ಮಾತಾಡೋಣ ಅಂದರೆ, ಈ ಕಾನ್ಸೆಪ್ಟ್ ಯಾವ ಥರ ಇದು, ಯಾವ ಥರ ಈ ಸಮಸ್ಯೆ ಎದುರಾಗುತ್ತೆ ಮನುಷ್ಯನಿಗೆ, ಮತ್ತು ಇದು ಇಡೀ ಕುಟುಂಬನ ಹಾಳು ಮಾಡುತ್ತೆ. ಒಬ್ಬರು ದುಡಿದ್ರೂ 10 ಜನ ಸೇರಿ ದುಡಿದ್ರೂ ಅದು ಡ್ಯಾಮೇಜೆ, ಒಬ್ಬರು ದುಡಿತಾ ಇದ್ರೂ ಡ್ಯಾಮೇಜೆ, ಬಟ್ ಏಳಿಗೆ ಅನ್ನೋದು ಆಗೋದೇ ಇಲ್ಲ. ವರ್ಷ ವರ್ಷಗಳು ಕಳೆದ್ರೂ ಕೂಡ ಲಾಸು ಲಾಸು. ಯಾಕೆ ಈ ಥರ ಗುರುಗಳೇ?
ಖಂಡಿತವಾಗಿ ತಿಳಿಸೋದಕ್ಕೆ ಇಷ್ಟಪಡ್ತೀವಿ. ಪ್ರಥಮವಾಗಿ ಎಲ್ರಿಗೂ ನಮಸ್ತೆ. ಅವತ್ತು ಯಾಕೆ ದರಿದ್ರಗಳು ಬರ್ತದೆ?
ಹ್ಞೂ ಹ್ಞೂ
ನಾವು ನಡವಳಿಕೆ ಬಹಳ ಇಂಪಾರ್ಟೆಂಟ್. ಅದು ನಮ್ಮ ನಡವಳಿಕೆ.
ಹೌದು, ನಮ್ಮ ನಡವಳಿಕೆ.
ನನ್ನ ಕೈ ಒಳ್ಳೆಯದೇ, ನಾನೆಲ್ಲ ಧರ್ಮವಾಗಿ ಮಾಡ್ತಿದ್ದೀನಿ, ಯಾರಿಗೊಬ್ಬ ಮೋಸ ಮಾಡ್ದೋರಲ್ಲ, ಯಾರಿಗೂ ಕೂಡ ಒಬ್ಬ ಮನಸ್ಸಿಗೆ ನೋವು ಮಾಡ್ದೋನಲ್ಲ, ಯಾಕೆ ನನಗೆ ಕಷ್ಟ ಬರ್ತಿದೆ?
ಹ್ಞೂ ಸೊ ಅವರು ಯಾರಿಗೂ ತೊಂದರೆ ಕೊಟ್ಟಿರಲ್ಲ. ಹೌದು. ಹ್ಞೂ
ಮೊದಲನೇದಾಗಿ ನಮ್ಮ ನಿಯಮಗಳನ್ನು ನಾವು ಪಾಲನೆ ಮಾಡ್ತಿಲ್ಲ.
ಹ್ಞೂ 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 ಹೌದು,
ಯಾವ ರೀತಿ ನಿಯಮಗಳಂದರೆ ಏನು? ಬೆಳಗ್ಗೆ ಏಳೋದು ಎಷ್ಟೊತ್ತಿಗೆ, ಮಲಗೋದು ಎಷ್ಟೊತ್ತಿಗೆ, ಮತ್ತು ತಿನ್ನೋದು ಎಷ್ಟೊತ್ತಿಗೆ, ಅದನ್ನೆಲ್ಲ ಒಂದು ಪದ್ಧತಿನ ಬದಲಾವಣೆ ಮಾಡ್ಕೊತಾ ಬರಬೇಕು.
ಹ್ಞೂ ಓಕೆ.
ನಂತರ ಈ ನಾವು ಮಲಗ್ತಕ್ಕಂಥ ಕೋಣೆಯಾಗಿದೆ ಭಾಳ ಮುಖ್ಯ.
ಹ್ಞೂ
ಇವತ್ತು ಏನಾಗಿದೆ, ತಂದೆ ತಾಯಿ ಎಲ್ಲೋ ಮಲಗ್ತಿದ್ದಾರೆ, ಮಗ ಬಂದು ಎಲ್ಲೋ ಮಲಗ್ತಿದ್ದಾನೆ, ಮನೇಲಿ ಬರ್ತಕ್ಕಂಥ ಸಂಬಂಧಿಕರು ಎಲ್ಲೋ ಮಲಗ್ತಿದ್ದಾರೆ, ಅದರಿಂದನೂ ಕೂಡ ಕಷ್ಟಗಳು ಬರ್ತಿದೆ.
ಓಕೆ. ಹ್ಞೂ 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 ಸೊ ಈ ಮಲಗೋ ಜಾಗನೂ ಇಂಪಾರ್ಟೆಂಟು.
ಹೌದು, ನೀವು ಹೇಳ್ಬೋದು.
ಹ್ಞೂ
ಹಾಗಿದ್ರೆ ನಾನು ಎಲ್ಲ ಕಡೆ ಪ್ರಶ್ನೆ ಕೇಳಿದೆ, ವಾಸ್ತು ಕೇಳಿದೆ, ಜ್ಯೋತಿಷ್ಯ ಕೇಳಿದೆ, ಎಲ್ಲದನ್ನು ಕೇಳಿದೆ, ಆದರೂ ಕೂಡ ನನಗೆಲ್ಲೂ ಪರಿಹಾರ ಸಿಗಲಿಲ್ಲ, ನಾನೇನು ಮಾಡಲಿ ಅನ್ನೋದಕ್ಕಿದು ಒಂದು ಉಪಾಯ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ ಓಕೆ.
ಇದು ಉಪಾಯಗಳು. ಯಾಕೆಂದರೆ ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಅಂತ ಹೇಳ್ತಾರೆ.
ಹೌದು ಹೌದು.
ಇದು ಉಪಾಯದಿಂದ ಗೆದ್ದುಬಿಟ್ರೆ ನಾವು ಧಾರಾಳ ಒಂದು ಸರಾಗ ಒಂದು ದಾರಿ ಸಿಗ್ತದೆ.
ಹಾಂ. ಹ್ಞೂ ಹ್ಞೂ
ಯಾವತ್ತೂ ನೀವು ಮಲಗ್ತಕ್ಕಂಥವ್ರು ಹಿರಿಯರು ನೈಋತ್ಯದಲ್ಲೇ ಮಲಗಬೇಕು, ದಕ್ಷಿಣ ಕಡೆ ತಲೆ ಹಾಕಿ ಮಲಗಬೇಕು. ನಮ್ಮಲ್ಲಿ ಎಷ್ಟೋ ಜನ ಒಂದು ವ್ಯಾಧಿಗಳಿಗೆ ಒಳಗಾಗಿ ಬರ್ತಿದ್ದಾರೆ. ನಮ್ಮ ಆಶ್ರಮಕ್ಕೆ ಬರ್ತಕ್ಕಂಥವ್ರು ಇದೊಂದು ಸಣ್ಣ ತಪ್ಪುಗಳಿಂದ ಎಷ್ಟೋ ಜನ ವ್ಯಾಧಿಗಳು ಯಾವಾಗ ನೋಡಿದ್ರು ಕಾಯಿಲೆ ಕಸಾಲೆ ಕಾಯಿಲೆ ಕಸಾಲೆ, ಆ ದೇವ್ರಿಗೂ ಪೂಜೆ ಮಾಡಿಸ್ದೆ, ಈ ದೇವ್ರಿಗೂ ಪೂಜೆ ಮಾಡಿದೆ, ಈ ಔಷಧಿ ತೊಗೊಂಡೆ, ಆ ಔಷಧಿ ತೊಗೊಂಡು, ಯಾವುದು ತೊಗೊಂಡ್ರೂ ಕೂಡ ನನಗೆ ದೇಹ ಸ್ಪಂದಿಸ್ತಿಲ್ಲ, ಮತ್ತು ದೇಹದಲ್ಲಿ ಯಾವಾಗಲೂ ವ್ಯಾಧಿಗಳಿದ್ದೇ ಇರುತ್ತೆ, ಮನಸ್ಸಿಗೆ ಅಸಮಾಧಾನ, ಮಲಗಿದ್ರೆ ನಿದ್ದೆ ಬರೋದಿಲ್ಲ, ನಾನಾ ಥರ ಚಿಂತೆಗಳಿದೆ ಅಂತೆಲ್ಲ ಏನೇನೋ ಹೇಳ್ತಿರ್ತಾರಲ್ವ ಅವರು.
ಹಾಂ ಹಾಂ. ಓಕೆ. ಹ್ಞೂ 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 ಹ್ಞೂ
ನಮ್ಮ ಹತ್ರ ಹೆಚ್ಚಾಗಿ ಏನೂ ಹೇಳ ಎಲ್ರಿಗೂ ಕೂಡ ಹೇಳೋಕ್ಕಾಗಲ್ಲ.
ಹ್ಞೂ
ಅದಕ್ಕೋಸ್ಕರ ನಿಮ್ಮ ಮಾಧ್ಯಮದ ಮುಖಾಂತರ ನಾವು ತಿಳ್ಸೋಕ್ಕೆ ಇಷ್ಟಪಡ್ತೀನಿ.
ಖಂಡಿತ ಒಳ್ಳೆ ವಿಚಾರ ಇದು ನೀವು ಹೇಳ್ತಾ ಇರೋದು.
ಇದು ದಕ್ಷಿಣ ಕಡೆ ತಲೆ ಹಾಕಿ ಮಲಗಬೇಕು
ಎಲ್ಲರೂ.
ಎಲ್ಲರೂ ಕೂಡ, ಪ್ರತಿಯೊಂದು ಎಳೆ ಮಗುವಿಂದ ಕೂಡ ಹಿಡಿದು ಉತ್ತರ ದಕ್ಷಿಣ ಕಡೆ ತಲೆ ಹಾಕಬೇಕು, ಉತ್ತರದ ಕಡೆ ಕಾಲು ಹಾಕಿ ಮಲಗಿದಾಗ ನಿಮಗೆ ಒಂದು ವಿಜ್ಞಾನದಲ್ಲೂ ಕೂಡ ಇದನ್ನು ಉಲ್ಲೇಖ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಈ ರೀತಿ ಮಲಗೋದ್ರಿಂದ ದೇಹ ಹಿಂಗಿರುತ್ತೆ, ಈ ಥರ ಸಮಾಧಾನಕ್ಕೆ ಬರುತ್ತೆ, ನಿಮ್ಮ ಮೆದುಳಿನ ಶಕ್ತಿ ಹೆಚ್ಚುತ್ತೆ ಅಂತ ವಿಜ್ಞಾನದಲ್ಲೂ ಕೂಡ ಉಲ್ಲೇಖ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಈ ರೀತಿ ಮಲಗೋದ್ರಿಂದ ಆ ಯಮ ಅಂತಕ್ಕಂಥವನು ದರಿದ್ರ ಲಕ್ಷ್ಮಿ ಅಂತಕ್ಕಂಥವ್ರು ಪಕ್ಕ ಕೊಟ್ಟು ಹೋಗ್ತಾರಂತೆ.
ಸೊ ಈ ಥರ ಐತೆ ಇದು.
ಈ ಥರ ನಮ್ಮ ಧರ್ಮಗಳಲ್ಲಿ ಈ ಥರ ಹೇಳೋಂಥದ್ದು.
ಓಕೆ.
ಅದು ಮುಖ್ಯವಾಗಿ ಅದನ್ನೊಂದನ್ನು ಪಾಲನೆ ಮಾಡ್ಕೊಳ್ಳಿ.
ಹ್ಞೂ
ನಂತರ ಈ ಮಕ್ಕಳು ಯಾರಿರ್ತಾರೋ ಅವರು ವಾಯುವ್ಯದಲ್ಲಿ ಮಲಗೋಕ್ಕೆ ಪ್ರಾರಂಭ ಮಾಡಿ, ಓದ್ತಕ್ಕಂಥವ್ರು, ಸ್ಟಡಿ ಮಾಡ್ತಕ್ಕಂಥವ್ರು ಮತ್ತು ಸಾಧನೆಗಳು ಮಾಡ್ತಕ್ಕಂಥವ್ರು ವಾಯುವ್ಯದಲ್ಲಿ ಮಲಗೋದಕ್ಕೆ ಸ್ಟಾರ್ಟ್ ಮಾಡಿ, ಅವರು ಕೂಡ ದಕ್ಷಿಣದ ಕಡೆ ತಲೆ ಹಾಕಿ ಮಲಗೋದಕ್ಕೆ ಸ್ಟಾರ್ಟ್ ಮಾಡಿ.
ಹ್ಞೂ ಹ್ಞೂ ಮುಖ ತಲೆ ಹಾಕಬೇಕು.
ಅದೆಲ್ಲ ಹೋಗಲಿ ಬಿಡಿ ಗುರುಗಳು, ಇವೆಲ್ಲ ಮಾಡ್ತಾಯಿದ್ದೀವಿ ಏನೂ ಆಗಲಿಲ್ಲ ಅಂತ ಹೇಳಿದ್ರೆ ಏನು ಮಾಡೋಕ್ಕೆ ಹೋಗಬೇಡಿ ನೀವು.
ಹ್ಞೂ
ಆ ದರಿದ್ರಗಳು ಮನೆಯಲ್ಲಿ ದರಿದ್ರ ಹೋಗಬೇಕು, ನನಗೆ ದರಿದ್ರ ಹೋಗಬೇಕಪ್ಪ ಅಂತ ಹೇಳಿದ್ರೆ ಪ್ರತಿ 12
ಹ್ಞೂ ಹ್ಞೂ
ವಾರ, 12 ಶುಕ್ರವಾರ ಅತಿ ಹೆಚ್ಚಾಗಿ ಇನ್ನೂ ನಾನು ಮುಟ್ಟಿದೆಲ್ಲ ಮಣ್ಣಾಗ್ತಿದೆ, ನನಗೆಲ್ಲರೂ ಕೂಡ ದೂಷಣೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಪ್ರತಿ 48 ಶುಕ್ರವಾರ, 48 ಶುಕ್ರವಾರ ಪ್ರತಿ ಒಂದು ಬೇವಿನ ಮರಕ್ಕೆ,
ಹ್ಞೂ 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 ಓಕೆ
ನಾವು ನಮಸ್ಕಾರ ಮಾಡಿಕೊಂಡು ಅದನ್ನು ದಬ್ಬಿ ಹಿಡಿಯೋಂಥದ್ದು. ಯಾರೊಡನೆ ಮಾತನಾಡಬಾರ್ದು, ಯಾರ ಹತ್ರ ಮಾತಾಡಬಾರ್ದು, ಯಾರ ಹತ್ರ ಎದ್ದು ಕೂಡಲೇ ನಾನು ಅಲ್ಲಿ ಮಾಡಬೇಕು, ಬ್ರಷ್ ಮಾಡಬೇಕು, ನೀನು ಮಾಡಿಬಿಡು, ಎದ್ದು ಹೋಗ್ಬಿಟ್ಟು ಅದನ್ನು ಪ್ರತಿನಿತ್ಯ ಒಂದು 10-10 ನಿಮಿಷ ಪೂರ್ವಾಭಿಮುಖ ಮಾಡಿಕೊಂಡು ಒಂದು 5 ನಿಮಿಷ ಬೇವಿನ ಮರನ ದಬ್ಬಿಟ್ಟು ಆ ಹಣೆನ ಮುಟ್ಸೋ ಅಂಥದ್ದು.
ಓಕೆ ಹಾಂ ಹ್ಞೂ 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 ಹ್ಞೂ
ನಮಗೆಲ್ಲರೂ ಕೇಳ್ತಿರ್ತಾರೆ, ಏನು ಗುರುಗಳೇ ಹಂಗೆ ಬೇವಿನ ಮರ ದಬ್ಬಿಡ್ಕೊಂಬಿಟ್ಟಿದ್ದೀರಾ ಅಂತ.
ಹ್ಞೂ
ದಬ್ಬಿಡ್ಕೊಂಡು ಅಷ್ಟೊತ್ತು ಹಣೆ ಮುಚ್ಕೊಂಡು ಹಂಗೆ ಇಡ್ತೀರಾ, ನಾವು ಎಲ್ಲಿ ಬೇವಿನ ಮರ ಸಿಕ್ಕಿದ್ರೂ ಆ ರೀತಿ ಮಾಡೇ ಮಾಡ್ತೀವಿ.
ಓಕೆ.
ಆ ರೀತಿ ಮಾಡೋದ್ರಿಂದ ದಬ್ಬಿಟ್ಕೊಂಡು ಒಂದು 5 ನಿಮಿಷ 10 ನಿಮಿಷ ಈ ರೀತಿ ಒಂದು ಧ್ಯಾನ ಆಗಲಿ, ಅಥವಾ ಮನಸ್ಸಲ್ಲಿರೋ ಕಷ್ಟಗಳನ್ನು ಆ ಮರದ ಏನಪ್ಪ ಮರದ ಕಷ್ಟ ಹೇಳ್ಬೇಕಾ ಅಂತ ನೀವು ಅಂದ್ಕೊಬೋದು, ಆ ಕಷ್ಟಗಳನ್ನು ಅದನ್ನು ಅರ್ಪಿಸೋ ಅಂಥದ್ದು.
ಹ್ಞೂ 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 ಹ್ಞೂ
ಅದಕ್ಕೆ ಅರ್ಪಿಸಿ ಪ್ರತಿಯೊಂದು ವರ್ಷ 9 ಕಾಲ ಮಾಡ್ತಾವನು ಬಂದರೆ ತುಂಬ ದರಿದ್ರಾದಿ ದೋಷಗಳು ತೊಲಗಿ ಹೋಗ್ತವೆ.
ಹ್ಞೂ ಹ್ಞೂ
ಮನೆಯಲ್ಲಿರ್ತಕ್ಕಂಥ ದರಿದ್ರ ಲಕ್ಷ್ಮಿ ಏನಿರ್ತಾಳೋ ಸಂಪೂರ್ಣ ತೊಲಗಿ ಹೊಟ್ಟೋಗ್ತದೆ.
ಹ್ಞೂ
ಇದು
ಸೂಪರ್.
tantravidhye ಇದು.
ಹ್ಞೂ
ಇದರಲ್ಲಿ ಆ ರೀತಿ ಮಾಡ್ತಾ ಹೋದರೆ ಮುಖದಲ್ಲಿ ವರ್ಚಸ್ಸು ಹೆಚ್ಚಾಗ್ತದೆ, ಚರ್ಮ ವ್ಯಾಧಿಗಳು ಬರೋದಿಲ್ಲ.
ಹ್ಞೂ
ಬೇವಿನ ಮರದಲ್ಲಿ ದೇವತೆ ಅಡಗಿರ್ತಾಳೆ, ಅವಳ ಆಶೀರ್ವಾದ ನಮಗೆ ಸಿಕ್ಕಿದಾಗ ಪ್ರತಿಯೊಂದು ನಾವು ಮುಟ್ಟಿದ್ದೆಲ್ಲ ಚಿನ್ನ ಆಗ್ತದೆ.
ಹ್ಞೂ ಹ್ಞೂ ಸೊ ಅಭಿವೃದ್ಧಿ ಬೆಳೀತದೆ.
ಮತ್ತು ಇನ್ನೊಂದು, ಹೌದು, ಇನ್ನೊಂದು ಯಾಕೆ ಈ ಥರ ನಮ್ಮ ಧರ್ಮದಲ್ಲಿ ಅದನ್ನು ಮಾಡಿದ್ರು ಅಂತ ಹೇಳಿದ್ರೆ ಅದರಿಂದ ಒಂದು ವಿಜ್ಞಾನ ಕೂಡ ಅಡಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ವಿಜ್ಞಾನದಲ್ಲಿ ಏನಿದೆ, ವಿಜ್ಞಾನಕ್ಕೆ ಮತ್ತು ಬೇಡ ಬಿಡು, ನನಗೆ ಇದೆಲ್ಲ ನಂಬಿಕೆ ಇಲ್ಲ, ಪೂಜೆ ಮಾಡಲ್ಲ, ನನಗೆ ನಂಬಿಕೆ ಇಲ್ಲ, ಆಯಿತು ನೀವು ಸುಮ್ಮನೆ ಹೋಗಿ ದಪ್ಕೊಂಬನ್ನಿ ಅದನ್ನು ಬೇವಿನ ಮರನ
ಹ್ಞೂ ಹ್ಞೂ ಸೊ ಅದಕ್ಕೆ ನಮ್ಮ ಸಮಸ್ಯೆಗಳು ಹೇಳ್ಬೋದು.
ಧಾರಾಳವಾಗಿ ಹೇಳಿ. ನಿನಗೆ ಹೇಳಕ್ಕೆ ನನಗೆ ನಂಬಿಕೆ ಇಲ್ಲ ಅಂತ ನೀವು ಅಂದ್ಕೊಳ್ಳಿ, ನನ್ನ ನಂಬಿಕೆ ಇಲ್ಲ ಗುರುಗಳೇ, ನನಗೆ ಇದೆಲ್ಲ ದಬ್ಕೊಂಬಿಟ್ರೆ ಹೋಗ್ಬಿಡ್ತದಂತ ಒಂದು ವ್ಯಂಗ್ಯ ಮಾಡ್ಬೋದು ನೀವು.
ಹ್ಞೂ ಹ್ಞೂ ಹ್ಞೂ
ಸರಿ, ನಂಬಿಕೆ ಇಲ್ಲ ಬೇಡ, ನಂಬಲಿಲ್ಲ ಅಂದರೂ ಪರವಾಗಿಲ್ಲ, ನೀನು ಸುಮ್ಮನೆ ಹೋಗಿ ತಪ್ಕೊಂಬ, ಅದನ್ನು ಸುಮ್ಮನೆ ನೋಡೋಣ ಅಂತ ತಪ್ಕೊಂಬ.
ಹೌದು. ಹ್ಞೂ ಹ್ಞೂ
ತಪ್ಕೊಂಬಂದ ವಿಜ್ಞಾನದಿಂದ ಆಂಟಿಬಾಡಿ ವೈರಸ್ ನಾವೇನು ಹೇಳ್ತೀರೋ ಆಂಟಿಬಾಡಿ ದೇಹ
ಸೊ ಆ್ಯಂಟಿಬಯೋಟಿಕ್ ನಮ್ಮ ದೇಹಕ್ಕೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ.
ಧಾರಾಳವಾಗಿ ಹೆಚ್ಚುತ್ತೆ, ಆರೋಗ್ಯ ಸಮೃದ್ಧಿಯಾಗಿರ್ತದೆ,
ಸೂಪರ್. ಅಂದರೆ ಆರೋಗ್ಯದ ಸಮಸ್ಯೆಗಳು ತಪ್ಪುತ್ತೆ.
ತಪ್ಪುತ್ತೆ.
ಹ್ಞೂ ಹ್ಞೂ
ಅದನ್ನಾದರೂ ಮಾಡಿ. ಅದನ್ನು ಮಾಡೋದ್ರಿಂದ ಎರಡು ಪರಿಣಾಮ ನಿಮ್ಮ ಮೇಲೆ ನೀಟಾಗಿ ಪ್ರಭಾವ ಬೀರುತ್ತೆ.
ಹ್ಞೂ ಹ್ಞೂ ಹ್ಞೂ
ದರಿದ್ರಾದಿ ದೋಷಗಳ ಕಳೆಯೋದಕ್ಕೆ ಬೇವಿನ ಮರ,
ಹ್ಞೂ ಸೂಪರ್. ಇದು ತುಂಬ ಒಳ್ಳೆ ಸಿಂಪಲ್ ರೆಮಿಡಿ ಇದು ನೀವು ಹೇಳಿದ್ದು, ಬಟ್ ತುಂಬ ಅದ್ಭುತವಾದ ವಿಚಾರ ಇದೈತೆ.
ಇದು ತುಂಬ ಫಲಿತಾಂಶನೂ ಕೂಡ ನಿಮಗೆ ಆದಷ್ಟು ಬೇಗವಾಗಿ ಸಿಗುತ್ತೆ.
ಹ್ಞೂ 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 ಸೊ ಇದ್ರ ಮುಖಾಂತರ ನಾವು ಸಮಸ್ಯೆಗಳು, ಕಷ್ಟಗಳು, ದರಿದ್ರಗಳು ಏನಿದೆ ನಮ್ಮನ್ನು ಹಿಂದೆಗೆ ಕೂರಿಸಿರೋಂಥದ್ದು ಕಳ್ಕೊತೀವಿ ನಾವು, ಫ್ರೀ ಆಗ್ತೀವಿ, ಒಳ್ಳೆ ದಾರಿ ಸಿಗುತ್ತೆ, ಅಭಿವೃದ್ಧಿ ಜೀವನ.
ಹೌದು, ಖಂಡಿತವಾಗಿ
ಸೊ ವೀಕ್ಷಕರೇ, ದರಿದ್ರ, ಕಷ್ಟ, ಕಾರ್ಪಣ್ಯಗಳು, ಸಮಸ್ಯೆಗಳು, ಯಾವಾಗಲೂ ಆರೋಗ್ಯದ ತೊಂದರೆಗಳು, ಇಂಥ ಒಂದು ಸಮಸ್ಯೆಗಳಿಗೆ ಒಂದು ಪರಿಹಾರ ಇದೊಂದು ಚಿಕ್ಕದಾಗಿ ರೆಮಿಡಿ ತಿಳಿಸಿದ್ದಾರೆ ಗುರುಗಳು. ಸೊ ಇದನ್ನು ತಾವು ಬಳಸ್ಕೋಬೇಕು. ಯಾರಿಗೆ ಈ ಸಮಸ್ಯೆ ಐತೆ ಅವ್ರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ. ಸೊ ಅವ್ರಿಗಾದರೂ ಇದು ಉಪಯೋಗ ಆಗಲಿ ಅಂತೇಳಿ ನಾವು ಕೇಳ್ಕೊತೀವಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರ ಮಾತಾಡೋಣ.
ಖಂಡಿತವಾಗಿ.
ಯಾವ ಟಾಪಿಕ್ ತೊಗೊಳ್ಳೋಣ ಗುರುಗಳು?
ಮುಂದಿನ ಇವತ್ತು ಕೆಡುಕುಗಳು ಮಾಡಿ ಒಂದು ಇದರಲ್ಲಿ ಕುತಂತ್ರ ತಂತ್ರ ಅಂತ ಒಂದಿದೆ, ಅದನ್ನು ಒಂದು ವಿದ್ಯೆನ ಇವತ್ತು ನಿಮ್ಮ ಮುಂದೆ ಪ್ರಸ್ತಾಪ ಮಾಡೋಕ್ಕೆ ಇರ್ತೀರಿ.
ಹ್ಞೂ,
ಕೆಲವರು ಬಂದ ನನ್ನ ಮೇಲೆ ಎರಚಿದ ಕೂಡಲೇ ಅವನ ಮೈಯೆಲ್ಲ ದದ್ದು ಬಂತು, ಅಷ್ಟು ಪವರ್ ಇದೆ ಅವನಿಗೆ.
ಆ ಟಾಪಿಕ್ ಮಾತಾಡೋಣವಾ ಮುಂದಿನ ಎಪಿಸೋಡಲ್ಲಿ.
ಖಂಡಿತವಾಗಿ ಮಾತಾಡೋದಕ್ಕೆ ಇಷ್ಟಪಡ್ತೀನಿ.
ಸೊ ವೀಕ್ಷಕರೇ, ಎಪಿಸೋಡ್ ಮಿಸ್ ಮಾಡಿದೆ ನೋಡಿ. ಸೊ ಆದಷ್ಟು ಈ ವಿಡಿಯೋಗಳನ್ನ ಯಾರಿಗೆ ತೊಂದರೆ ಇದೆ ಅವ್ರಿಗೆ ತಲುಪಿಸಿ, ಅವ್ರಿಗಾದರೂ ಹೆಲ್ಪ್ ಆಗುತ್ತೆ. ನಮಸ್ಕಾರ.
ಎಲ್ರಿಗೂ ನಮಸ್ತೆ. ಹೆಚ್ಚಾಗಿ ಮಾತಾಡೋದಕ್ಕೆ ಇನ್ನು ಚಿಕ್ಕ ಚಿಕ್ಕದಾಗಿ ತಿಳಿಸ್ತಾ ಹೋಗ್ತಾ ಇರ್ತೀವಿ. ಅರವಿಂದಣ್ಣವರು ಕೂಡ ಹೆಚ್ಚಾಗಿ ಮಾತಾಡೋದು ಬೇಡ, ಬೇಗ ಬೇಗ ಜನಗಳಿಗೆ ತಲುಪ್ತಿ ಅಂತ ಹೇಳಿದ್ದಾರೆ. ಅದಕ್ಕೆ ಎಷ್ಟೆಷ್ಟು ವಿಚಾರ ಬೇಕೋ ಅಷ್ಟನ್ನೇ ಮಾತಾಡ್ತಾ ಮುಂದೆ ಸಾಗ್ತಾ ಇರ್ತೀವಿ. ನಮಸ್ತೆ.